ಹಾಯ್, ತುಂಬ ದಿವಸ ಆಯ್ತಲ್ವ ಬಂದು? ಎಸ್ ಮಕ್ಕಳ, ಇವತ್ತು ನಿಮಗೆ ಒಂದು ಸೂಪ್ ಕಲ್ಲಿನ ಕಥೆ ಹೇಳ್ತೀನಿ, ಸರಿನಾ? ಒಂದು ಹಳ್ಳಿ, ಹಳ್ಳಿ ಎಷ್ಟೊಂದು ಮನೆಗಳಿದ್ದವಲ್ವಾ? ಅಲ್ಲಿ ಸೀತಮ್ಮ ಅಂತ ಒಬ್ಬಳಿದ್ರು. ಅವ್ರ ಮನೆ ಊರಿನ ಮಧ್ಯದಲ್ಲಿ. ಅವಳು ಒಂದು ದಿವಸ ಒಂದು 12 ಗಂಟೆ ಇರಬೇಕು, ಆರಾಮವಾಗಿ ಮಲಗಿದ್ಲು ಬಾಗಿಲು ಹಾಕೊಂಡು. ಟಕ್ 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 ಶಬ್ದ ಆಯ್ತು. ಯಾರಪ್ಪ ಇಷ್ಟೊತ್ತಿಗೆ ಬಂದರು ಅಂತ ಅಂದ್ಕೊಂಡು ಬಾಗಿಲು ತೆಗೆದ್ಲು. ನೋಡ್ತಾಳೆ, ಅವಳು ಇದುವರೆಗೂ ಅವನ್ನ ನೋಡೇ ಇಲ್ಲ, ಒಂದು 10 ಊರಿನಲ್ಲೂ ನೋಡಿಲ್ಲ ಅವಳು. ಯಾರು ಇವನು ಹೊಸಬ ಅಂತ ಒಂದು ಸೆಕೆಂಡ್ ಯೋಚನೆ ಮಾಡಿದ್ಲು. ಅವನು ಕೇಳ್ದ, ತಾಯಿ ನನಗೆ ತುಂಬ ಹಸುವಾಗಿದೆ, ಏನಾದರೂ ತಿನ್ಲಿಕ್ಕೆ ಕೊಡಿ ಅಂತ ಕೇಳ್ದ. ಇವಳಿಗೆ ಆಶ್ಚರ್ಯ ಆಯಿತು. ಯಾಕೆ ಗೊತ್ತಾ? ಅವನು ನೋಡಲಿಕ್ಕೆ ಭಾಳ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಬಂದಿದ್ದ, ಅಂದರೆ ಒಳ್ಳೆಯ ಡ್ರೆಸ್ ಹಾಕೊಂಡಿದ್ದ, ಮುಖದಲ್ಲಿ ಬಡತನದ ಕಳೆ ಇರಲಿಲ್ಲ. ಇವನು ಯಾಕೆ ಹಿಂಗೆ ಬೇಡ್ಲಿಕ್ಕೆ ಬಂದಿದ್ದಾನೆ, ಏನಾದ್ರು ಕೊಡು ಅಂತಂತ ಅಂತ ಅವನಿಗೆ ಆಶ್ಚರ್ಯ ಆಯಿತು. ಆದರೆ ಆವಾಗ ಅವ್ರ ಮನೇಲಿ ತಿನ್ಲಿಕ್ಕೆ ಏನೂ ಇರಲಿಲ್ಲ. ಅವಳು ಹೇಳಿದ್ಲು, ಇಲ್ಲಪ್ಪ ನಿಜವಾಗಿ ನಮ್ಮ ಮನೇಲಿ ಏನೂ ಇಲ್ಲ. ಅವನು ಹೇಳ್ದ, ಏನು ಯೋಚನೆ ಮಾಡಬೇಡಿಮ್ಮ, ನನ್ನ ಹತ್ರ ಒಂದು ಸೂಪ್ ಕಲ್ಲಿದೆ, ನೀವು ನನಗೆ ಒಂದು ಒಲೆಯಲ್ಲಿ ಉರಿ ಹೆಚ್ಚಿ ದೊಡ್ಡ ಪಾತ್ರೆ ಕೊಡಿ, ಅದ್ರ ಭರ್ತಿ ನೀರು ಕೊಡಿ, ನಾನೇ ಮಾಡ್ಕೋತೀನಿ. ಆಯಿತು ಅಂದರು. ಅಲ್ಲಿ ಹೋದರು, ಅಡುಗೆ ಮನೇಲಿ ತುಂಬ ದೊಡ್ಡ ಪಾತ್ರೆ ಕೊಟ್ಲು, ಒಲೆ ಉರಿ ಹಾಕಿದ್ಲು, ನೋಡ್ತಾ ಇದ್ಲು. ಅವನು ಹೇಳ್ದ, ನೋಡಿ ಈ ಸೂಪ್ ಕಲ್ಲು, ಚಿಕ್ಕದು ಕಲ್ಲು ತೋರಿಸ್ದ, ಈ ಸೂಪ್ ಕಲ್ಲಿಂದ ಇಡೀ ಪ್ರಪಂಚದಲ್ಲೇ ಇಷ್ಟು ರುಚಿಯಾದ ಸೂಪ್ ಇಲ್ಲ, ಅಂಥ ಸೂಪ್ನ ನಾನು ಮಾಡ್ತೀನಿ ಅಂದ. ಇವ್ರಿಗೆ ಇನ್ನೊಂದು ಆಶ್ಚರ್ಯ ಆಯಿತು. ಆಯಿತು ಆಯಿತು ಅಂದ್ಲು, ಖುಷಿಯಾಗೋದ್ಲು. ತುಂಬ ಖುಷಿಯಾದ್ರೆ ಏನು ಮಾಡ್ತೀವಿ ನಾವು? ಯಾರಿಗಾದ್ರೂ ಹೇಳ್ಬೇಕಲ್ವಾ? ಓಡೋದ್ಲು ಪಕ್ಕದ ಮನೆಗೆ, ಏನ್ ನೋಡಿಲಿ ಹೀಗೆ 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 ಅಂತ ಅಂದ್ಲು. ಕೊನೆಗೆ ಏನಂದ್ಲು ಗೊತ್ತಾ? ಯಾರಿಗೂ ಹೇಳ್ಬೇಡ, ಗುಟ್ಟಾಗಿ ಇಟ್ಕೊಂಡಿರೋ, ಹೆಂಗಾಗತ್ತೆ ನೋಡೋಣ ಅಂದ್ಲು. ಗುಟ್ಟಾಗಿ ಇಟ್ಕೊಂಡಿರೋ ಅಂದ್ರೆ ನಾವೇನು ಮಾಡ್ತೀವಿ? ಪಟಪಟ ಅಂತ ಎಲ್ರಿಗೂ ಹೇಳ್ಕೊಂಬಂದ್ಬಿಡ್ತೀವಿ. ಯಾರಿಗೂ ಹೇಳ್ಬೇಡ ಯಾರಿಗೂ ಹೇಳ್ಬೇಡ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಹೇಳ್ಕೊಂಬರ್ತೀವಿ, ಹೌದಲ್ವಾ? ಪಕ್ಕದ ಮನೆಯವಳು ಹಾಗೆ ಮಾಡಿದ್ಲು. 5 ನಿಮಿಷಕ್ಕೆ ಸುತ್ತ ಮುತ್ತ ಇರೋರು ಎಲ್ಲ ಒಂದು 20 ಹೆಂಗಸರು ಸೇರಿದ್ರು ಅಡುಗೆ ಮನೆಯಲ್ಲಿ, ಸೀತಮ್ಮನ ಮನೆ ಅಡುಗೆ ಮನೆಯಲ್ಲಿ. ಆಯ್ತಾ? ನೋಡ್ತಾ ಇದ್ದಾರೆ, ನೀರು ಕೊತ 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 ಕುದೀತಾ ಇದೆ. ಇವ್ನು ನೋಡ್ದ, ಆ ಸೂಪ್ಕಲ್ ತಗೊಂಡ, ಒಂದ್ಸಲ ಧ್ಯಾನ ಮಾಡ್ದ, ಹಾಕ್ದ.
ನೀರಿನ ಜೊತೆ ಕಲ್ಲು ಕುದಿಲಿಕ್ಕೆ ಪ್ರಾರಂಭ ಆಯಿತು. ಒಂದು 5 ನಿಮಿಷ ಆದ್ಮೇಲೆ ಎತ್ಕೊಂಡ ಒಂದು ಚಮಚದಲ್ಲಿ ರುಚಿ ನೋಡ್ದ. ಆಹಾ, ಏನು ಚೆನ್ನಾಗಿದೆ ಅಂದ. ಇವರೆಲ್ಲ ನೋಡ್ತಾ ಇದ್ದಾರೆ. ಒಂಚೂರು ಈರುಳ್ಳಿ ಇದ್ರೆ ಚೆನ್ನಾಗಿರೋದು, ಇನ್ನೊಂದು ಸ್ವಲ್ಪ ರುಚಿ ಇರೋದು. ಅವನವನೇ ಮಾತಾಡ್ಕೊಂಡ. ಪಕ್ಕದ ಮನೆ ಇದ್ಲಲ್ಲ, ಓಡೋದ್ಲು, ಒಂದಿಷ್ಟು ಈರುಳ್ಳಿ ತಗೊಂಬಂದ್ಲು. ದೊಡ್ಡ ಪಾತ್ರೆ ಅಲ್ವಾ, ಅಷ್ಟು ಈರುಳ್ಳಿ ಹೆಚ್ಚಿಬಿಟ್ಟು ತಗೊಂಬಂದು ಕೊಟ್ಲು. ಇವರು ತುಂಬ ಸಂತೋಷ ಅಂದ್ಬಿಟ್ಟು ಇಸ್ಕೊಂಡ, ಈರುಳ್ಳಿನ ಹಾಕ್ತ. ಇನ್ನೊಂದು 5 ನಿಮಿಷ ಆಯಿತು. ಮತ್ತೆ ಒಂದು ಚಮಚ ತಗೊಂಡು ರುಚಿ ನೋಡ್ದ. ಆಹಾ, ಫಸ್ಟ್ ಕ್ಲಾಸಾಗಿದೆ, ಆದರೆ ಇದ್ರ ಜೊತೆಗೆ ಬೀನ್ಸು, ಕ್ಯಾರೆಟು, ಇನ್ನೇನೇನೇನು ತರಕಾರಿ ಎಲ್ಲ ಇದ್ರೆ ಚೆನ್ನಾಗಿರೋದು. ಜೊತೆಗೆ ಒಂದಿಷ್ಟು ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಅಂತ ಅವನವನೇ ಮಾತಾಡ್ಕೊಂಡ. ಅವನು ಸೀತಮ್ಮಂಗೂ ಹೇಳಿಲ್ಲ. 3-4 ಮನೆಯವರು ಓಡಿದ್ರು. ಅವ್ರವ್ರ ಮನೇಲಿ ತರಕಾರಿ ಎಲ್ಲ ಹೆಚ್ಚ್ಕೊಂಡು ಬಂದು ಕೊಟ್ಟರು. ಅದನ್ನು ಪಾತ್ರೆಗೆ ಹಾಕ್ತ. ಎಲ್ಲ ನೋಡ್ತಾ ಇದ್ದಾರೆ, ಕಣ್ಣು ಬಾಯಿ ಬಿಟ್ಕೊಂಡು ಹೆಂಗಿರ್ಬೋದು ಹೆಂಗಿರ್ಬೋದು ಅಂತ. ಮತ್ತೆ ಒಂದು ಸ್ಪೂನ್ ರುಚಿ ನೋಡ್ದ. ವಾಹ್, ಹೈ ಕ್ಲಾಸ್ ಆಗಿದೆ. ಈಗ ಇದಕ್ಕೆ ಇಷ್ಟೇ ಬೇಕಾಗಿರೋದು, ಒಂಚೂರು ಉಪ್ಪು, ಒಂಚೂರು ಖಾರದ ಪುಡಿ, ಒಂಚೂರು ಜೀರಿಗೆ, ಹೀಗೆ ಒಂದು 4-5 ಐಟಮ್ ಹೇಳ್ದ. ಎಲ್ಲಾನು ತಗೊಂಬಂದು ತಗೊಂಬಂದು ಹಾಕಿದ್ರು. ಈಗ ಘಮ ಎಲ್ಲರಿಗೂ ಹರಡ್ತು. ಎಲ್ಲರ ಬಾಯಲ್ಲಿ ನೀರು ಊರಕ್ಕೆ ಸ್ಟಾರ್ಟ್ ಆಯ್ತು. ಇವನು ಹೇಳ್ದೆ, ಈಗ ಎಲ್ಲರೂ ಈ ಕುಡಿಲಿಕ್ಕೆ ಬೌಲ್ ಇರುತ್ತಲ್ವ, ಪಾಯಸ ಹಾಕೋತೀರಲ್ಲ, ಹೋಟ್ಲ್ಗಳಲ್ಲಿ ಕೊಡ್ತಾರಲ್ವಾ, ಈಗ ಮನೇಲೂ ಮಾಡ್ತೀವಿ, ನೀವೆಲ್ಲರೂ ಒಂದು ಬೌಲು ಒಂದು ದೊಡ್ಡ ಸ್ಪೂನ್ ತಗೊಂಬನ್ನಿ, ನಾನು ನಿಮಗೆ ಬಡಿಸ್ತೀನಿ ಅಂತ ಹೇಳಿದೆ. ಓಡೋದ್ರು ಎಲ್ಲರೂ ಬಂದು ಒಂದು 20-25 ಜನ ಉದ್ದಕ್ಕೂ ಕೂತ್ಕೊಂಡ್ರು. ಉದ್ದ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ. ಇವನು ಪಾತ್ರೆ ಇಳಿಸ್ತಾ ಎಲ್ರಿಗೂ ಅವನೇ ಬಡಿಸ್ತಾ. ಆಹಾ, ಇಂಥ ರುಚಿಯಾದ ಸೂಪು ನಾವು ಜನ್ಮದಲ್ಲೇ ಕುಡ್ದಿಲ್ಲ ಅಂತ ಎಲ್ಲ ಅಂದ್ರು. ಅಷ್ಟರಲ್ಲಿ ಇನ್ನೊಂದಿಬ್ರು ಒಂದಿಷ್ಟು ಜನ ಓಡೋದ್ರು. ಕೋಡ್ಬಳೆ ತಗೊಂಬಂದ್ರು, ನಿಪ್ಪಿಟ್ಟು ತಗೊಂಬಂದ್ರು, ಪುರಿ ತಗೊಂಬಂದ್ರು, ಇನ್ನೇನೇನು ಮಾಡಿದ್ದಾರೆ ಪಲ್ಯ, ಸೊಪ್ಪಿನ ಪಲ್ಯ ಎಲ್ಲ ಎತ್ಕೊಂಬಂದ್ರು. ಎಲ್ರಿಗೂ ಒಟ್ಟಿಗೆ ಬಡಿಸಿದ್ರು. ಎಲ್ಲರೂ ಖುಷಿಯಾಗಿ ಊಟ ಮಾಡ್ಕೋತಾ ನಕ್ಕೋತಾ ಮಾತಾಡ್ಕೋತಾ ಊಟ ಮಾಡ್ತಿದ್ದಾರೆ. ಊಟನೇ ಅದು, ಸೂಪ್ ಮಾತ್ರ ಅಲ್ಲ, ಎಲ್ಲವೂ ಸೇರ್ಕೊತು. ಆದರೆ ಒಂದು ವಿಶೇಷ ಏನು ಗೊತ್ತಾ ಮಕ್ಕಳ, ಅವ್ರ ಸಂಭ್ರಮದಲ್ಲಿ ಬಂದಿದ್ನಲ್ಲ ಒಬ್ಬ ಪಾಪ ಮಾಡ್ಕೊಟ್ನಲ್ಲ, ಅವನ್ನ ಮರ್ತೇ ಬಿಟ್ರು. ಸ್ವಾಮಿ ನೀನು ಬಂದು ಕೂತ್ಕೋ, ಯಾರು ಹೇಳಿಲ್ಲ, ಆ ಥರದ ಸಂಭ್ರಮ. ಅವನು ನಗ್ತಾ ಏನೂ ಮಾತಾಡದೆ ಸುಮ್ಮನೆ ಒಂದು ಬ್ಯಾಗ್ ಎತ್ಕೊಂಡು ಆಚೆ ಹೊರಟೋದ. ಒಂದನ್ನ ಬಿಟ್ಬಿಟ್ಟು ಹೋಗಿದ್ದ, ಏನು ಅದೇ ಆ ಸೂಪ್ ಕಲ್ಲು ನೀವು ಬಳಸ್ಕೊಳ್ಳಿ ಅಂತ.
ಇಷ್ಟೇ ಕತೆ ಮಕ್ಕಳು. ಅಯ್ಯೋ, ಇದೇನು ಕತೆ? ಮುಂದಕ್ಕಿದೆ. ಅವ್ರಿಗೆ ಎಷ್ಟು ಸಂತೋಷ ಆಯಿತು ಅಷ್ಟು ಜನಕ್ಕೆ ಅಂದರೆ, ಆವತ್ತಿಂದ ಅವರು ಒಂದು ಪದ್ಧತಿ ರೂಢಿಸ್ಕೊಂಡ್ರು. ಪ್ರತಿ 2 ತಿಂಗಳಿಗೊಂದ್ಸಲಿ ಎಲ್ಲರೂ ಹೀಗೆ ಸೇರಬೇಕು, ನಮ್ಮ ನಮ್ಮ ಮನೆಗೆ ಒಂದೊಂದು ಪದಾರ್ಥ ಮಾಡ್ಕೊಂಬರ್ಬೇಕು, ನಮ್ಮ ಕಷ್ಟನೋ ಸುಖನೋ ಹಂಚ್ಕೊಳ್ಬೇಕು, ನಾವು ಇಷ್ಟು ದಿನ ಹೀಗೆ ಮಾಡಿರಲಿಲ್ಲ ಅಲ್ವಾ ಅಂತ ಅವ್ರಿಗೆ ಗೊತ್ತಾಯಿತು. ಆ ಒಂದು ರೀತಿಯನ್ನು ಕಲಿಸ್ಕೊಟ್ಟ ಅವನು. ಅವನು ಯಾರು ಗೊತ್ತಿಲ್ಲ, ಹೆಸರು ಗೊತ್ತಿಲ್ಲ, ಯಾಕೆ ಬಂದ ಗೊತ್ತಿಲ್ಲ. ಬೇಡ, ಸೂಪ್ ಕಲ್ಲಿದೆ, ಹಾಕ್ತಾಯಿದ್ರು ಸೂಪ್ ಕಲ್ಲು, ಯಾರ ಮನೇಲಿ ಮಾಡ್ತಾರೆ ಎಲ್ಲವೂ ಹಾಗೇ ರುಚಿಯಾಗಿರ್ತಿತ್ತು. ಇದು ಕಥೆ ಮಕ್ಕಳ. ಇದರಲ್ಲಿ ಏನು ವಿಶೇಷ? ಒಟ್ಟಿಗೆ ಬಾಳಬೇಕು.